ನಮಸ್ಕಾರ ಎಲ್ಲರಿಗೂ, ಶ್ರೀರಾಮನವಮಿಯ ಶುಭಾಶಯಗಳು. ನೀವು ತಮ್ಮನೈನಲ್ಲಿ ನೋಡಿರೋ ಹಾಗೆ ನಾನಿವತ್ತು ಕೋಸಂಬರಿ ಮತ್ತು ಪಾನಕ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಹೆಸರುಬೇಳೆ, ಸೌತೆಕಾಯಿ, ಕ್ಯಾರೆಟು, ಹಸಿ ತೆಂಗಿನಕಾಯಿ ತುರಿ, ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಹಾಗೆ ಹಿಂಗೆ ಬೇಕು. ನಿಂಬೆಹಣ್ಣು ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಫಸ್ಟು ನಾನಿಲ್ಲಿ ಹೆಸರುಬೇಳೆ ಅರ್ಧ ಕಪ್ಪು ಹೆಸರುಬೇಳೆನ, ಅಂದರೆ ಜಾಮೂನ್ ಬೌಲ್ ಇರುತ್ತಲ್ಲ ಅದರಲ್ಲಿ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಅಷ್ಟಾದರೆ ನೀವು ಒಂದು ಐದರಿಂದ ಆರು ಜನಕ್ಕಾಗೋವಷ್ಟು ಕೋಸಂಬರಿನ ರೆಡಿ ಮಾಡ್ಕೋಬೋದು. ಅದನ್ನು ಫಸ್ಟು ಚೆನ್ನಾಗಿ ತೊಳಿಬೇಕು. ಒಂದು ಐದಾರು ಸರಿ ನೀರು ಹಾಕಿ ತೊಳೆದ್ಬಿಟ್ಟು ಆಮೇಲೆ ಮತ್ತೆ ನೀರು ಹಾಕಿ ನೆನೆಯೋದಕ್ಕೆ ಇಡಬೇಕು. ಇದು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಮುಂಚೆನೇ ರೆಡಿ ಮಾಡ್ಕೋಬೇಕು. ಹಾಗೆ ಪಾನಕಕ್ಕೆ ನಿಂಬೆಹಣ್ಣು, ಸಕ್ಕರೆ ಪುಡಿ ಹಾಗೆ ಏಲಕ್ಕಿ ಇಷ್ಟು ಬೇಕು. ಫಸ್ಟು ನಾವು ಕೋಸಂಬರಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸೌತೆಕಾಯಿ ಸಿಪ್ಪೆನ ತೆಗಿತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಸೌತೆಕಾಯಿ ಮಾತ್ರ ತೊಗೋತಾ ಇದ್ದೀನಿ, ಯಾಕಂದರೆ ನಾನು ನೆನೆಸಿರೋ ಹೆಸರು ಬೇಳೆಗೆ ಇಷ್ಟು ಸೌತೆಕಾಯಿ ಜಾಸ್ತಿ ಆಗತ್ತೆ, ಅದಕ್ಕೋಸ್ಕರ ಅರ್ಧ ಆದರೆ ಸಾಕು. ಸೌತೆಕಾಯಿ ಕ್ವಾಂಟಿಟಿ ಏನಾದರೂ ಜಾಸ್ತಿ ಇಷ್ಟಪಡೋರಿದ್ದರೆ ಬೇಕಂದರೆ ಫುಲ್ ಹಾಕ್ಕೋಬೋದು. ಮತ್ತು ಇವಾಗ ಕ್ಯಾರೆಟ್ ಕೂಡ ಸಿಪ್ಪೆ ತೆಗಿತಾ ಇದ್ದೀನಿ. ಇದು ಅಷ್ಟೇ, ನಾನು ಅರ್ಧ ಕ್ಯಾರೆಟ್ ಮಾತ್ರ ಹಾಕ್ತಾಯಿದ್ದೀನಿ. ತುಂಬ ಸ್ವೀಟ್ ಸ್ವೀಟ್ ಆಗಿಬಿಡತ್ತೆ, ಅದಕ್ಕೋಸ್ಕರ ಅರ್ಧ ಕ್ಯಾರೆಟ್ ಆದರೆ ಸಾಕು. ಇವಾಗ ಸೌತೆಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಚಿಕ್ಕದಾಗತ್ತೋ ಅಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅರ್ಧ ಸೌತೆಕಾಯಿನ ನಾನಿವಾಗ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಸೌತೆಕಾಯಿನ ಬಲ್ತಿರೋದು ತೊಗೋಬೇಡಿ, ಯಾಕೆಂದರೆ ಅದರಲ್ಲಿ ಬೀಜ ಜಾಸ್ತಿ ಇರುತ್ತೆ, ಅದು ತಿನ್ನೋದಕ್ಕಷ್ಟು ರುಚಿ ಕೊಡಲ್ಲ. ಎಳೆ ಸೌತೆಕಾಯಿ ಆಗಬೇಕು, ಆವಾಗಷ್ಟೇ ಚೆನ್ನಾಗಿ ಬರುತ್ತೆ ನಿಮಗೆ ಕೋಸಂಬರಿ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ತುಂಬ ಜನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋಸ್ ನೋಡ್ತಾ ಇದ್ದಾರೆ, ಬಟ್ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನಿಸತ್ತೆ. ಸೊ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವ್ರ ಜೊತೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ನಾನು ಏನೇ ಅಡುಗೆಗಳು ಇದರಲ್ಲಿ ಅಪ್ಲೋಡ್ ಮಾಡಿದ್ರು ಎಲ್ಲದನ್ನು ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿದ್ದೀನಿ. ಒಂದು ಸಲ ನೀವು ಎಲ್ಲದನ್ನು ಟ್ರೈ ಮಾಡಿ, ಅಟ್ಲೀಸ್ಟ್ ಎಲ್ಲದಾಗದೇ ಇದ್ದರೂ ಒಂದಾದರೂ ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾನು ನಿಮಗೆ ಮಾಡ್ತಾಯಿರೋ ರಿಕ್ವೆಸ್ಟು. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ನೋಡಿ, ಸೌತೆಕಾಯಿ ಹೆಚ್ಚಿದ್ದೆಲ್ಲ ಆಯಿತು. ನೆಕ್ಸ್ಟು ನಾನು ಕ್ಯಾರೆಟ್ನ ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ಲ, ಅದರಲ್ಲಿ ತುರ್ಕೋತೀನಿ. ಇದರಲ್ಲಿ ಎರಡು ಇರುತ್ತೆ, ಒಂದು ಚಿಕ್ಕದಿರುತ್ತೆ ತುಂಬ, ಇನ್ನೊಂದು ಮೀಡಿಯಮ್ ಸೈಜ್ ಇರುತ್ತೆ. ಸೊ ಮೀಡಿಯಮ್ ಸೈಜ್ ಏನಿರುತ್ತೋ ಅದರಲ್ಲಿ ನಾವು ತುರ್ಕೋಬೇಕು. ಯಾಕಂದರೆ ತುಂಬ ಚಿಕ್ಕದಿರೋದ್ರಲ್ಲಿ ತುರಿದ್ರೆ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ, ನಾನು ಅರ್ಧ ಮಾತ್ರ ತುರಿದಿದ್ದೀನಿ. ಇವಾಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಫಸ್ಟು ನಾನು ಸೌತೆಕಾಯಿ ಹಾಕ್ತಾಯಿದ್ದೀನಿ, ಆಮೇಲೆ ಕ್ಯಾರೆಟ್ ತುರಿ. ಕ್ಯಾರೆಟ್ನ ತುಂಬ ಜಾಸ್ತಿ ಹಾಕಬೇಡಿ, ಸ್ವೀಟ್ ಜಾಸ್ತಿ ಆಗಿಬಿಡತ್ತೆ ಕೋಸಂಬರಿಗೆ. ಕೋಸಂಬರಿಲಿ ಸ್ವಲ್ಪ ಖಾರ ಮತ್ತು ಹುಳಿ ಜಾಸ್ತಿ ಇದ್ದರೆ ರುಚಿ ಜಾಸ್ತಿ. ಇವಾಗ ನೆನೆಯೋಕ್ಕಿಟ್ಟಿದ್ವಲ್ಲ ಹೆಸರುಬೇಳೆ, ಅದು ನೆಂದಿದೆ. ನೆಂದಾದ್ಮೇಲೆ ಕೂಡ ನೀವು ಒಂದು ಮೂರು ನಾಲ್ಕು ಸಲ ಮತ್ತೆ ತೊಳಿಬೇಕಾಗತ್ತೆ, ಯಾಕೆಂದರೆ ಅದಕ್ಕೆಲ್ಲ ಪೌಡರ್ ಹಾಕಿರ್ತಾರೆ, ಅದೆಲ್ಲ ಹೋಗೋ ಹಂಗೆ ನೀಟಾಗಿ ತೊಳ್ಕೊಬೇಕು. ಹಾಗೆ ತೊಳೆದ್ಬಿಟ್ಟು ಬಸಿಯೋದಕ್ಕೆ ಇಡಬೇಕು. ಎರಡು ಅವರ್ ಮುಂಚೆನೇ ಹೆಸರುಬೇಳೆನ ನೆನೆಸ್ಬಿಟ್ಟು ಬಸಿದು ಇಟ್ಕೋಬೇಕಾಗತ್ತೆ. ಇವಾಗ ನಾನು ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಇದು ಯಾವ ಬೌಲಲ್ಲಿ ನಾನು ಹೆಸರುಬೇಳೆ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಒಂದು ಕಪ್ಪು, ಅರ್ಧ ಕಪ್ಪು ಹೆಸರುಬೇಳೆ ಆದರೆ ಒಂದು ಕಪ್ಪು ಹಸಿ ತೆಂಗಿನಕಾಯಿ ತುರಿ ಹಾಕಬೇಕಾಗತ್ತೆ. ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬಾಣಲೀಲಿ ಒಂದು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟಕ್ಕಾದರೆ ಒಂದೇ ಚಮಚ ಸಾಕು. ಅದಕ್ಕೆ ಸಾಸಿವೆ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು. ನಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂತ ಅಂದವರು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇವಾಗ ಸ್ವಲ್ಪ ಹಿಂಗೆ ಸೇರಿಸ್ಕೊಳ್ಳೋಣ. ಅದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಎರಡನ್ನೂ ಕೂಡ ತೋರಿಸಿದ್ದೀನಿ. ಇವಾಗ ಈ ಒಗ್ಗರಣೆನ ಇದ್ರ ಜೊತೆ ಸೇರಿಸ್ಕೋಬೇಕಾಗತ್ತೆ. ಆ ನಂತರ ನಿಂಬೆಹಣ್ಣು, ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಪೂರ್ತಿ ಅರ್ಧ ಹೋಳು ಹಾಕಬೇಕಾಗತ್ತೆ, ಅದು ಕರೆಕ್ಟ್ ಹದ ಇದೆ ಅದು ಅಷ್ಟಕ್ಕೆ. ಇವಾಗ ನಿಂಬೆಹಣ್ಣು ಸೇರಿಸಿದ್ದಾಯಿತು. ನೆಕ್ಸ್ಟು ಉಪ್ಪು. ಕೆಲವರು ನೈವೇದ್ಯ ಮಾಡೋದಕ್ಕೆ ಉಪ್ಪು ಸೇರಿಸಲ್ಲ, ಅಂಥವರು ನೈವೇದ್ಯ ಆದಮೇಲೆ ಉಪ್ಪನ್ನ ಸೇರಿಸ್ಬೋದು. ನಾನಿಲ್ಲಿ ಒಂದು ಚಿಕ್ಕ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ, ಮುಂಚೆನೇ ಕೋಸಂಬರಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅಂದರೆ ಉಪ್ಪು ಒಂದು ಬಿಟ್ಟು ಉಳಿದಿದ್ದೆಲ್ಲ ಪದಾರ್ಥಗಳನ್ನು ಸೇರಿಸಿ ನೀವು ಎತ್ತಿಟ್ಕೊಂಡು ಗೆಸ್ಟ್ ಬರೋ ಟೈಮಿಗೆ ಉಪ್ಪು ಬೇಕಾದರೆ ಸೇರಿಸ್ಬೋದು. ಯಾಕಂದರೆ ಉಪ್ಪನ್ನ ಮುಂಚೆನೇ ಮಿಕ್ಸ್ ಮಾಡಿದ್ರೆ ಅದು ನೀರು ಬಿಟ್ಕೊಳ್ಳುತ್ತೆ, ರುಚಿ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಮಿಕ್ಸ್ ಆಗಿರೋ ಕೋಸಂಬರಿನ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಕೋಸಂಬರಿ ರೆಡಿಯಾಗಿದೆ. ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟು ನಾವು ಪಾನಕ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಡೈರೆಕ್ಟಾಗಿ ಗ್ಲಾಸ್ಗೆ ಪಾನಕ ಮಾಡ್ತಾಯಿದ್ದೀನಿ. ಆ ಗ್ಲಾಸಲ್ಲಿ ಮುಕ್ಕಾಲು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ಟ್ರೈನರ್ ತೊಗೊಂಡು ಅದರಲ್ಲಿ ನಿಂಬೆಹಣ್ಣ ಇಳಿತಾ ಇದ್ದೀನಿ. ಯಾಕಂದರೆ ನಾವು ನಿಂಬೆಹಣ್ಣು ಒಂದಕ್ಕೆ ಇಣಿಯೋದು ಮತ್ತು ಇನ್ನೊಂದು ಪಾತ್ರೆಗೆ ಸೋಸೋದು ಎರಡೆರಡು ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಡೈರೆಕ್ಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಯಲ್ಲಿ ಪಾನಕ ಮಾಡುವಾಗ ಈ ಥರ ಮಾಡ್ಕೋಬೋದು, ಬೇಗ ಆಗತ್ತೆ, ಕೆಲಸ ಕೂಡ ಕಡಿಮೆ ಹಿಡಿಯತ್ತೆ. ಎರಡು ಸ್ಪೂನು ಪುಡಿ ಸಕ್ಕರೆ. ನಾನು ಏನಕ್ಕೆ ಎಲ್ಲ ಪಾನಕಗಳಿಗೆ ಅಥವಾ ಜ್ಯೂಸ್ಗೆ ಪುಡಿ ಸಕ್ಕರೆ ಯೂಸ್ ಮಾಡ್ತೀನಿ ಅಂದರೆ ಅದು ನೀರಲ್ಲಿ ಬೇಗ ಕರಗುತ್ತೆ, ಅದಕ್ಕೋಸ್ಕರ. ಸ್ವಲ್ಪ ಏಲಕ್ಕಿ ಪುಡಿ, ಒಂದು ನಾಲ್ಕೈದು ಕಾಳಾದರೆ ಸಾಕು. ಇದಿಷ್ಟ ಆದರೆ ಪಾನಕ ರೆಡಿ. ಆ್ಯಕ್ಚುಲಿ ನಾನು ನಿಮಗೆ ಬೇಲ್ದಣ್ಣಿನ ಪಾನಕ ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನಾನು ಮಾರ್ಕೆಟಲ್ಲಿ ಸುಮಾರು ಕಡೆ ಹುಡುಕ್ದೆ, ಎಲ್ಲೂ ನನಗೆ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ನಿಂಬೆಹಣ್ಣಿನ ಪಾನಕ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಪಾನಕ ಅಂದರೆ ಸಾಮಾನ್ಯವಾಗಿ ಬೆಲ್ಲ ಯೂಸ್ ಮಾಡಿ ಮಾಡ್ತಾರೆ. ನನಗೆ ಬೇಲ್ದಣ್ಣು ಸಿಗದೇ ಇರೋ ಕಾರಣಕ್ಕೆ ಅದು ಸಾಧ್ಯ ಆಗಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ನನಗದು ಸಿಕ್ಕಿದಾಗ ನಿಮಗೆ ಮಾಡಿ ತೋರಿಸ್ತೀನಿ. ನೀವು ಬೇಕಂದರೆ ಮಸ್ಕ್ಮಲನ್ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡಿ ಪಾನಕ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪಾನಕ ಮತ್ತು ಕೋಸಂಬರಿ ಎರಡೂ ರೆಡಿ ಇದೆ. ಇದೇನಿದು ಪಕ್ಕದಲ್ಲಿ ಇನ್ನೊಂದು ಲೋಟ ಇದೆ ಅಂತ ಅಂದ್ಕೋಬೇಡಿ. ನಾನು ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ಮ್ಯಾಂಗೋ ಪಂಚು, ಆ ಜ್ಯೂಸ್ ಇವತ್ತು ಕೂಡ ಮಾಡಿದ್ದೆ ನಾನು. ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗಿ ಮತ್ತೆ ಮತ್ತೆ ಕೇಳಿದ್ರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡಿದ್ದೆ. ಅದನ್ನು ಕೂಡ ಅದು ಒಂದು ಪಾನಕ ಥರನೇ ಅಲ್ವಾ, ಅದಕ್ಕೋಸ್ಕರ ಇದ್ರ ಜೊತೆ ಇಟ್ಬಿಟ್ಟು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಮ್ಯಾಂಗೋ ಪಂಚ್ ಆಗಿರ್ಬೋದು, ಕೋಸಂಬರಿ ಪಾನಕ ಆಗಿರ್ಬೋದು ಮನೇಲಿ ಟ್ರೈ ಮಾಡಿ. ಹಾಗೆ ನಾಳೆ ಶ್ರೀರಾಮನವಮಿಗೆ ದೇವರಿಗೆ ಪಾನಕ ಕೋಸಂಬರಿ ಮಾಡಿಬಿಟ್ಟು ನೈವೇದ್ಯ ಮಾಡಿ. Thanks for watching.